ಹಾಡೊಂದನ್ನ ಗುನುಗುಣಿಸುತ್ತಾ ಬ್ಯಾಂಕಿಗೆ ಹೋಗಲು ಸಿದ್ಧಳಾಗುತ್ತಿದ್ದ ನನಗೆ ಅಂದು ಅತ್ಯಂತ ಹರ್ಷದ ದಿನವಾಗಿತ್ತು. ನಾನೇನೂ ಅಸಾಧಾರಣ ಸುಂದರಿಯಲ್ಲವೆಂದು ನನ್ನ ಮನಕ್ಕೆ ತಿಳಿದಿತ್ತು. ಅಕಸ್ಮಾತ್ ಮರೆತರೂ ಕನ್ನಡಿ ಆಗಾಗ ಜ್ಞಾಪಿಸ್ತಿತ್ತು. ನನಗೂ ಸಹ ಬಾಳಿನಲ್ಲಿ ಮದುವೆ ಎಂಬ ಶುಭಗಳಿಗೆ ಬರುವುದಿತ್ತು. ಆದ್ದರಿಂದ ಸಂತಸದ ಚಿಲುಮೆ ಉಕ್ಕಿ ಹರಿದಿತ್ತು. ಎಲ್ಲ ಹುಡುಗಿಯರಂತೆ ನಾನೆಂದು ಕನಸಿನ ಅರಮನೆ ಕಟ್ಟಿದವಳಲ್ಲ. ಸಂಸಾರವೆಂಬ ಭದ್ರಕೋಟೆಯಲ್ಲಿ ಬಂದಿಯಾದ ನನಗೆ ಅಂತಹ ಸಿಹಿ ಭಾವನೆಗಳಾಗ್ಲಿ ಸುಖದ ಕಲ್ಪನೆಗಳಾಗ್ಲಿ ಒಮ್ಮೆಯೂ ಉದಯಿಸಿಲ್ಲವೆಂದಲ್ಲ. ಹದಿಹರೆಯದಲ್ಲಿ ಎಂತಹ ಕುರೂಪಿಗೂ ಸವಿ ಕಲ್ಪನೆಗಳು ಮೂಡುವಂತೆ ಆಗಾಗ್ಗೆ ನನ್ನಲ್ಲೂ ನವಿರಾದ ಭಾವನೆಗಳು ಮೂಡ್ತಾ ಇದ್ವು. ನನ್ನ ಸಂಗಾತಿಯ ಬಗ್ಗೆ ಕೆಲವು ನಿಮಿಷಗಳಾದರೂ ಚಿಂತಿಸ್ತಾ ಇದ್ದೇನೆಂದರೂ ಉತ್ಪ್ರೇಕ್ಷೆ ಇಲ್ಲ. ಆದರೂ ಎಂದೂ ಭ್ರಮೆಯ ನೆರಳಿನಲ್ಲಿಯೇ ನಡೆಯುತ್ತಾ ವಾಸ್ತವತೆಯನ್ನ ಮರೆತು ಹೊಂಗನಸು ಎಣೆದವಳಲ್ಲ. ಎದುರಿಗಿದ್ದ ವಾಸ್ತವತೆ ತನ್ನ ಕರಾಳ ರೂಪವನ್ನ ತೋರಿ ಕಲ್ಪನಾ ಸಾಮ್ರಾಜ್ಯಕ್ಕೆ ಮುಸುಕು ಹಾಕ್ತಿತ್ತು. ಅಂದು ನನ್ನನ್ನ ನೋಡಲು ಬಂದಿದ್ದ ಅವನನ್ನ ತಲೆ ಎತ್ತಿ ನೋಡಿದ್ದೆ. ನನ್ನವನ ಬಗ್ಗೆ ಸ್ಪಷ್ಟ ಕಲ್ಪನೆಗಳಿರದ ನನಗೆ ಅವನ ರೂಪವು ಮೆಚ್ಚುಗೆಯಾಗಿತ್ತು. ಬಂದ ಹಲವಾರು ವರಗಳ ಮುಂದೆ ಅದುವರೆಗೂ ಮೂಕಪಶುವಾಗಿ ಧ್ವನಿ ಊತು ಹೋಗಿದ್ದ ನನಗೆ ಇವನ ಬಗ್ಗೆಯೂ ಯಾವುದೇ ಆಶಾಕಿರಣ ಉದಯಿಸಲಿಲ್ಲ. ಎಲ್ಲರೂ ನನ್ನನ್ನ ತಿರಸ್ಕರಿಸಿದ್ರು ಅಂತಲ್ಲ, ನನ್ನನ್ನ ಲಗ್ನವಾಗಲು ವರದಕ್ಷಿಣೆ ನೀಡುವ ಕೈ ದೊಡ್ಡದಲ್ಲವೆಂದು ಕೈ ಬಿಟ್ಟಿದ್ದರಷ್ಟೇ. ಅಪ್ಪನಿಗೆ ಗಂಡುಗಳು ಕೇಳುವ ವರದಕ್ಷಿಣೆಯ ಮೊತ್ತವನ್ನ ತೆರುವ ಶಕ್ತಿ ಇಲ್ಲದೆ ಎಷ್ಟೋ ವರಗಳು ಹಿಂತಿರುಗಿಯಾಗಿತ್ತು. ಆದರೆ ಕಳೆದ ವಾರ ಬಂದಿದ್ದ ಆ ಹುಡುಗನ ಮನೆಯವರು ಎಲ್ಲರಂತಲ್ಲ ಎನಿಸಿತು. ಮೊದಲ ಬಾರಿಗೆ ನನ್ನಲ್ಲಿ ಉತ್ಸಾಹ ಮೂಡಿತ್ತು. ಅವರುಗಳು ನೋಡಿಕೊಂಡು ಹೋದ ಒಂದು ವಾರದ ನಂತರ ಪ್ರಾಮಾಣಿಕವಾಗಿ ಉತ್ತರಿಸಿದ್ದರು. ನಾವು ಹುಡುಗಿಯನ್ನು ಒಪ್ಪಿರುವುದಾಗಿಯೂ ವರದಕ್ಷಿಣೆ ಏನು ಬೇಡವೆಂದು, ವಿವಾಹ ಸರಳವಾಗಿ ಮಾಡಿಕೊಟ್ಟರೆ ಸಾಕೆಂದು ತಿಳಿಸಿದ್ದರು. ಅಪ್ಪ ಆ ವಿಷಯ ತಿಳಿಸಿದಾಗ ನನ್ನ ಸಂತಸ ಮುಗಿಲನ್ನ ಮುಟ್ಟಿತ್ತು. ಹರ್ಷ ಒನಲಾಗಿ ಹರಿದಿತ್ತು. ನನಗರಿವಿಲ್ಲದಂತೆ ಹಾಡನ್ನ ಗುನುಗುಣಿಸುತ್ತಿದ್ದೆ. ನಾನು ನನ್ನ ಮದುವೆಯ ವಿಚಾರವನ್ನ ಬ್ಯಾಂಕಿನಲ್ಲೇ ಗುಟ್ಟಾಗಿ ಇಟ್ಟಿದ್ದೆ. ಸಹೋದ್ಯೋಗಿಗಳಿಗೂ ತಿಳಿದಿರಲವಾದ್ದರಿಂದ ನಾನು ಕರೆಯೋಲೆ ಇತ್ತಾಗ ಎಲ್ಲರೂ ಅಚ್ಚರಿಯಿಂದ ಉಬ್ಬೇರಿದ್ದರು. ಅಮ್ಮನಿಗಂತೂ ಸ್ವರ್ಗ ಮೂರೇ ಗೇಣು ಎನ್ನುವಂತಾಗಿತ್ತು. ದೊಡ್ಡವಳಾದ ನನ್ನ ಮದುವೆಯಾದರೆ ಮಿಕ್ಕ ಹೆಣ್ಣು ಮಕ್ಕಳಿಬ್ಬರೂ ಚಿಕ್ಕವರು, ಅವರುಗಳ ಮದುವೆಯ ಹೊತ್ತಿಗೆ ಕೊಂಚ ಚೇತರಿಸಿಕೊಳ್ಬಹುದೆಂದು ಅಮ್ಮನ ಅನಿಸಿಕೆ ಇರಲೂಬಹುದು. ಆದ್ದರಿಂದ ಅಮ್ಮ ನನ್ನ ಅದೃಷ್ಟವನ್ನ ಅದೆಷ್ಟು ಬಾರಿ ಕೊಂಡಾಡಿದಳು. ಶುಭ ಮುಹೂರ್ತವೊಂದರಲ್ಲಿ ನಾನು ಹೇಮಂತನ ಬಾಳ ಸಂಗಾತಿಯಾಗಿ ಅವರ ಮನೆ ತುಂಬಿದಾಗ ಆಗದೇ ಇರುವವರು ಮಾತ್ಸರ್ಯಪಟ್ಟರೆ ಬೇಕಾದವರು ಸುಖವಾಗಿರಲೆಂದು ಹರಸಿದ್ದರು. ಇಬ್ಬರು ನಾದಿನಿಯರು, ನಾಲ್ಕು ಜನ ಮೈದುನರಿದ್ದ ತುಂಬು ಕುಟುಂಬಕ್ಕೆ ಹಿರಿಯ ಸೊಸೆಯಾಗಿ ಕಾಲಿಟ್ಟಾಗ ಜವಾಬ್ದಾರಿ ಕೈಬೀಸಿ ಕರೆದರೂ ಹಸನ್ಮುಖದಿಂದಲೇ ಸ್ವೀಕರಿಸಿದೆ. ಬ್ಯಾಂಕಿಗೆ ಒಂದು ತಿಂಗಳು ರಜಾ ಹಾಕಿದ್ದರಿಂದ ಹೊರಗೆ ಹೊರಡುವ ತಾಪತ್ರಯ ಇರಲಿಲ್ಲ. ಇವರಿಗೂ ಸಹ ರಜಾ ಇದ್ದುದರಿಂದ ಇವರೂ ಮನೆಯಲ್ಲೇ ಇದ್ರು. ಅವರಾಗಿಯೇ ನನ್ನನ್ನು ಎಲ್ಲಾದರೂ ಕರೆದೊಯ್ಯುತ್ತಾರೇನೋ ಎಂದು ನಿರೀಕ್ಷಿಸಿದ್ದೆ. ನನಗೆ ನಿರಾಶೆ ಆಯಿತು. ನಾನಾಗಿಯೇ ಮಧುಚಂದ್ರಕ್ಕೆ ಹೋಗೋಣವೆಂದು ಕೇಳುವುದೇ ಸ್ವಾಭಿಮಾನ ಪುಟಿದೆದ್ದು ಬೇಡವೆಂದು ಸುಮ್ಮನಾದೆ. ಇವರಿಗೆ ನನ್ನ ಮೇಲೆ ಆಸೆ ಇಲ್ಲವೋ ಅಥವಾ ರಸಿಕತೆ ಇಲ್ಲವೋ, ನನ್ನ ಗೆಳತಿಯರಿಂದ ಆ ಅನುಭವವನ್ನು ಕೇಳಿ ತಿಳಿದಿದ್ದ ನನಗೆ ಇವರ ವರ್ತನೆ ಒಗಟಾಯಿತು. ತುಂಬು ಸಂಸಾರದಲ್ಲಿ ಏಕಾಂತಕ್ಕೆ ಸ್ಥಳವೆಲ್ಲಿ? ನನ್ನ ಪಾಡು ನನಗೆ, ಅವರ ಕೆಲಸ ಅವರಿಗೆ. ಆದರೆ ಅವತ್ತು ಬಂದು, ಕುಸುಮ್ ನಿನಗೆ ಮನೆ ಬೇಜಾರ, ಏನಪ್ಪ ಮಾಡೋದು, ಎಲ್ಲಾದರೂ ನಿನ್ನನ್ನು ಕರೆದುಕೊಂಡು ಹೋಗೋಣ ಅಂದರೆ ಎಲ್ಲ ದುಡ್ಡು ಖರ್ಚಾಗಿ ಹೋಗಿದೆ ಎಂದಾಗ ನಿಜಕ್ಕೂ ಅವರ ಬಗ್ಗೆ ಪಾಪ ಎನಿಸಿ, ನೀವೇನೋ ತಿಳ್ಕೊಳ್ಳಲ್ಲ ಅಂದರೆ ನಾನೊಂದು ಮಾತು ಹೇಳ್ತೀನಿ, ನನ್ನ ಹತ್ತಿರ ಸ್ವಲ್ಪ ಹಣವಿದೆ, ಅದನ್ನು ತಗೊಂಡು ಎಲ್ಲಾದರೂ ಹೋಗಿ ಬರೋಣ, ಯಾಕಂದ್ರೆ ಈ ದಿವಸಗಳು ಮತ್ತೆ ಬರೋದಿಲ್ಲ ಅಲ್ವೇ ಎಂದಿದ್ದೆ ಮೆಲುವಾಗಿ. ಹೌದಾ, ಹಾಗೆ ಆಗ್ಲಿ ಎಂದು ಸಂತಸ ಸೂಚಿಸಿದರು. ಮರುದಿನ ನೂರರ ಹತ್ತು ನೋಟುಗಳನ್ನ ಅವರ ಕೈಗೆ ಮೌನವಾಗಿ ಇಟ್ಟೆ. ಮುಂದೊಂದು ವಾರದಲ್ಲಿ ಪ್ರವಾಸ ಹೊರಟೆವು. ಬಹಳ ಖುಷಿಯಾಗಿದ್ದ ಇವರೊಂದಿಗೆ ಕಳೆದ ಕ್ಷಣಗಳು ಮಧುರವಾಗಿದ್ದವು. ಉದ್ಯೋಗ, ಸಂಸಾರ, ಮನೆ ಎಲ್ಲವನ್ನೂ ಮರೆತು ಹಕ್ಕಿಗಳಂತೆ ಹಾರಾಡಿದ್ದೆವು. ರಜಾ ಮುಗಿಯುತ್ತಲೇ ನಾನು ಬ್ಯಾಂಕಿಗೆ ಹಾಜರಾದೆ. ಇವರೂ ಸಹ ಕೆಲಸಕ್ಕೆ ಹೋದ್ರು. ದಿನಗಳು ಉರುಳಿದವು. ಅತ್ತೆಯೇ ಮನೆ ಕೆಲಸ ಮಾಡ್ತಾ ಇದ್ದುದರಿಂದ ನಾನು ಸ್ವಲ್ಪ ಸಹಾಯ ಮಾಡ್ತಿದ್ದೆ. ಅವರೇನು ಬೇಡ ಅಂತ ಅಂತಿರ್ಲಿಲ್ಲ. ಆದರೆ ಆ ದಿನ ನನಗೆ ಸಂಬಳ ಬಂದಿತ್ತು. ಮದುವೆಗೆ ಮೊದಲು ಸಾಮಾನ್ಯವಾಗಿ ನನ್ನ ಅಕೌಂಟಿನಿಂದ ಬೇಕಾದಷ್ಟು ಹಣವನ್ನ ಬೇಕಾದಾಗ ತೆಗೆಯುತ್ತಿದ್ದೆ. ಮಿಕ್ಕೆಲ್ಲ ಉಳಿತಾಯವಾಗ್ತಿತ್ತು. ಇವರಿಗೆ ಇರುವ ವಿಷಯ ತಿಳಿಸಿದೆ. ಇವರಾದರೂ ಹಾಗೆ ಮಾಡಿದರೆ ಕಷ್ಟ ಆಗುತ್ತೆ ಕುಸು, ಮದುವೆಯದು ಸ್ವಲ್ಪ ಸಾಲ ಇದೆ, ನೀನು ಸ್ವಲ್ಪ ಹಣ ಕೊಟ್ಟರೆ ಬೇಗ ತೀರಿಸ್ಬೋದು. ನನಗೆ ನಿನ್ನ ಹಣ ತಗೊಳ್ಳೋದು ಸ್ವಲ್ಪನೂ ಇಷ್ಟ ಇಲ್ಲ, ಆದಾಗ ಖಂಡಿತ ತೀರಿಸ್ತೀನಿ, ಸಾಲ ಅಂತ ಕೊಟ್ಟಿರ್ತೀಯ ಮರಿ ಎಂದರು. ಮದುವೆಯಲ್ಲಿ ನನಗೊಂದು ಸಹ ಒಡವೆ ಮಾಡಿಸಿರ್ಲಿಲ್ಲ. ಕೇವಲ ಎರಡೆರಡು ಸೀರೆ ತಂದಿದ್ರು. ಅಂದಮೇಲೆ ಸಾಲ ಹೇಗಾಯ್ತು ಎಂದು ಯೋಚಿಸಿದೆ. ಆದರೆ ಹಾಗೆ ಕೇಳಲಾಗದೆ, ಅಯ್ಯೋ ನೀವು ಅಷ್ಟು ಕೇಳಬೇಕಾ, ಖಂಡಿತ ಕೊಡ್ತೀನಿ ಎಂದು ಆ ತಿಂಗಳ ಪೂರ್ತಿ ಸಂಬಳವನ್ನು ಇವರಿಗಿತ್ತೆ. ನನ್ನ ಖರ್ಚಿಗಾಗಿ ನೂರು ರೂಪಾಯಿಗಳನ್ನ ಮಾತ್ರ ಇಟ್ಕೊಂಡೆ. ಹಣವನ್ನ ಎಣಿಸಿಕೊಂಡ ಇವರು, ನಾನೆಷ್ಟು ಕೆಟ್ಟವನು ಮರಿ, ನಿನ್ನ ಸಂಬಳ ಎಲ್ಲ ಇಸ್ಕೊಂಡೆ ಅಂತ ಬೈಕೋತಾ ಇದೀಯಾ ಎಂದಾಗ ನಾನು ಅವರ ಎದೆಗೊರಗಿ, ನಿಮ್ಮ ಕಷ್ಟ ನನ್ನದು ತಾನೇ, ನಾನು ಬೇರೆ ನೀವು ಬೇರೆನಾ ಎಂದಿದ್ದೆ. ಆದರೆ ಪ್ರತಿ ಬಾರಿಯೂ ಅದೇ ಪರಿಹಾರವಾದಾಗ ನಾನಾಗಿಯೇ, ನೋಡ್ರಿ ಇನ್ಮೇಲೆ ಸ್ವಲ್ಪ ದುಡ್ಡನ್ನು ಬ್ಯಾಂಕಿನಲ್ಲೇ ಬಿಟ್ಬಿಡ್ತೀನಿ, ನಮ್ಮ ಕಷ್ಟ ಕಾಲಕ್ಕೆ ಬೇಕಾಗುತ್ತೆ, ಜೊತೆಗೆ ನನಗೂ ಖರ್ಚಿಗೆ ಬೇಕಾಗುತ್ತೆ ಎಂದೆ. ಹಾಗೆಂದ್ರೆ ಹೇಗೆ ಚಿನ್ನ, ಇನ್ನು ಸ್ವಲ್ಪ ದಿನ ತಡ್ಕೊಪ್ಪ, ವಿಜಯಳ ಮದುವೆ ಆಗ್ಬಿಟ್ರೆ ಸ್ವಲ್ಪ ಜವಾಬ್ದಾರಿ ಮುಗಿದ ಹಾಗೆ, ಆಮೇಲೆ ಬ್ಯಾಂಕಿನಲ್ಲಿ ದುಡ್ಡು ಕೂಡಿಡು, ಯಾರು ಬೇಡ ಅಂತಾರೆ ಎಂದರು ನಯವಾಗಿ. ನಾನು ಮಾತಾಡದೆ ಸುಮ್ಮನಾದೆ. ಆನಂತರ ಕೆಲವೇ ದಿನಗಳಲ್ಲಿ ದೀಪಾವಳಿ ಬಂದಿತ್ತು. ಮೊದಲ ದೀಪಾವಳಿ ಎಂದು ತವರಿಗೆ ಹೋದೆವು. ಹಬ್ಬ ಮುಗಿಸ್ಕೊಂಡು ಬಂದ ನನಗೆ ನಮ್ಮತ್ತೆಯವರು, ಏನಮ್ಮ ಕುಸುಮ, ದೀಪಾವಳಿಗೆ ಅಂತ ನಿಮ್ಮ ತಾಯಿ ಮನೆಯಲ್ಲಿ ನಿನಗೇನು ಕೊಟ್ಟರು, ಅಳಿಯನ್ಗೇನು ಉಡುಗೊರೆ, ಅದನ್ನು ನಾನು ತೋರಿಸ್ಲೇ ಇಲ್ವಲ್ಲ ಎಂದರು. ಈ ಸೀರೆ ಕೊಡಿಸಿದ್ರು, ಅವ್ರಿಗೆ ಪ್ಯಾಂಟ್ ಪೀಸ್ ಎಂದು ಎರಡನ್ನ ಹೆಮ್ಮೆಯಿಂದ ತೋರಿಸಿದೆ. ಅಲ್ಲಮ್ಮ, ಮದುವೆಯಲ್ಲಿ ವರದಕ್ಷಿಣೆ ವರೋಪಚಾರ ಅಂತ ಏನೂ ಕೊಡಲಿಲ್ಲ, ಈಗಲಾದರೂ ಏನಾದರೂ ಚಿನ್ನನೋ ಬೆಳ್ಳಿನೋ ಕೊಡಬಾರ್ದಾಗಿತ್ತಾ, ಸ್ವಲ್ಪ ಬುದ್ಧಿವಂತಳಾಗಿ ನೀನಾಗೆ ಕೇಳಬೇಕಮ್ಮ ಎಂದು ಉಪದೇಶಿಸಿದಾಗ ನನಗೆ ಮೈಯೆಲ್ಲ ಉರಿದಿತ್ತು. ನಾನೇ ಸಂಪಾದಿಸ್ತಾ ಇದ್ದೀನಲ್ಲ, ಮಾಡ್ಕೊಂಡ್ರಾಯ್ತು, ಅದಕ್ಕೇನು ಕಷ್ಟಪಡಬೇಕು ಎಂದಿದ್ದೆ. ಆ ರಾತ್ರಿ ನಾನು ಇವರಲ್ಲಿ ಒಡವೆ ಮಾಡಿಕೊಳ್ಳುವ ವಿಚಾರ ಪ್ರಶ್ನಿಸಿದಾಗ, ಈಗ ಬೇಡ ರಾಣಿ, ವಿಜಯನ ಮದುವೆಗೆ ದುಡ್ಡು ಕೂಡಿಡು, ನಿನ್ನ ಸಂಬಳ ಎಲ್ಲ ಸೇರಿಸಿದ್ರೆ ಯಾತಕ್ಕಾದರೂ ಆಗುತ್ತೆ, ಅಮ್ಮ ಹೇಳಿದ ಹಾಗೆ ನೀನು ನಿಮ್ಮ ತಂದೆನ ಯಾಕೆ ಕೇಳಬಾರ್ದು ಚಿನ್ನ ಎಂದರು. ಅವರ ಬಗೆಗೆ ಹೇಸಿಗೆ ಎನಿಸಿ ಮುಖ ತಿರುಗಿಸಿದ್ದೆ. ಕೈ ಹಿಡಿದ ಗಂಡ ಆಡುವ ಮಾತೆ, ಯೋಗ್ಯತೆ ಇದ್ರೆ ಮಾಡಿಸ್ಕೊಡ್ಬೇಕು, ಅದು ಬಿಟ್ಟು ಹೀಗೆ ಹೇಳುವುದೇ? ನನ್ನ ಯೋಚನಾ ಲಹರಿ ಸಾಗುತ್ತಿದ್ದಂತೆ ಮದುವೆನಲ್ಲೂ ನಾನೇನು ವರದಕ್ಷಿಣೆ ತಗೊಳ್ಳಿಲ್ಲ, ಈಗ ನೀನು ನಿಮ್ಮಪ್ಪನನ್ನ ಒಡವೆ ಕೇಳಿದರೆ ತಪ್ಪೇನು? ಅಮ್ಮ ಹೇಳಿದ್ದು ಸರಿ, ನೀನು ಹಾಗೆ ಮಾಡು ಎಂದಾಗ ನಾನೇನು ಮಾತಾಡಲು ಸಾಧ್ಯವಿತ್ತು? ಆ ತಿಂಗಳು ನಾನು ನನ್ನ ಖರ್ಚಿಗಾಗಿ ಇಟ್ಟುಕೊಳ್ಳುತ್ತಾ ಇದ್ದ ಹಣದಲ್ಲಿ ಕೊಂಚ ಮಿಗಿಸಿ ಹೊಸ ಸೀರೆಯೊಂದನ್ನು ತೆಗೆದುಕೊಂಡೆ. ಕೈ ಹಿಡಿದ ಹೆಂಡತಿಯ ಬೇಕು ಬೇಡಗಳನ್ನ ಇವರಂತೂ ನೋಡ್ತಾ ಇರಲಿಲ್ಲ.
ಹೊರಗೆ ಹೋಗುವ ನಾನು ಕೊಂಚ ಸರಿಯಾಗಿ ಸೀರೆ ಉಡದೇ ಇದ್ರೆ ನೋಡಿದವರು ಏನೆಂದುಕೊಂಡಾರು? ಇವರಿಗೇನು, ಇಬ್ಬರು ಸಂಪಾದಿಸ್ತಾರೆ, ಸರಿಯಾದ ಸೀರೆ ಉಡೋಕೇನು ಎಂದು ಆಳಿಕೊಳ್ಳೋದಿಲ್ವೇ? ಅಂತೆಯೇ ನಾನು ಹೊಸ ಸೀರೆಯೊಂದನ್ನು ಕೊಂಡು ಉಟ್ಟಿದ್ದೆ. ಅದನ್ನು ಕಂಡ ನನ್ನ ನಾದಿನಿ ವಿಜಯ ತಾಯಿಯ ಬಳಿ ಗುಟ್ಟಾಗಿ, ನೋಡಮ್ಮ, ಅಣ್ಣ ಅತ್ತಿಗೆಗೆ ಎಷ್ಟು ಚಂದದ ಸೀರೆ ತೆಗೆದುಕೊಟ್ಟಿದ್ದಾನೆ, ನಾನ್ ಕೇಳಿದ್ರೆ ಮಾತ್ರ ಈಗ ದುಡ್ಡಿಲ್ಲ ಅಂತ ಸಬು ಬೀಳ್ತಾನೆ. ಮದುವೆನಲ್ಲೂ ತನ್ನತ್ತೆ ಮಾವನ ಹತ್ರ ಏನು ತಗೊಳ್ಳಿಲ್ಲ, ಈಗಲೂ ಹೆಂಡತಿಗೆ ಎಲ್ಲ ಮಾಡ್ತಾನೆ, ಜೊತೆಗೆ ಅವಳು ಖರ್ಚಿಗೆ ಅಂತ ದುಡ್ಡು ಇಟ್ಕೋತಾಳೆ, ಎಷ್ಟು ಪುಣ್ಯ ಮಾಡಿದ್ದಳು ಎನ್ನುತ್ತಾ ಇದ್ದದ್ದು ನನ್ನ ಕಿವಿಗೆ ಬಿತ್ತು. ಥು, ಎಂಥ ಜನ ಇವರು! ವರದಕ್ಷಿಣೆ ತೆಗೆದುಕೊಳ್ಳದೆ ಇದ್ರೇನು, ಪ್ರತಿ ತಿಂಗಳು ನನ್ನ ಎಲ್ಲ ಗಳಿಕೆಯನ್ನೆಲ್ಲ ಕಸಿದುಕೊಳ್ತಾ ಇಲ್ವಾ? ವರದಕ್ಷಿಣೆಗಿಂತ ಹೆಚ್ಚಾಗಿ ಇವರಿಗೆ ತೆರುತ್ತಿದ್ದೇನಲ್ಲ, ಅದಕ್ಕೆಂದೇ ಉದ್ಯೋಗಸ್ಥೆ ಹೆಣ್ಣನ್ನ ಸೊಸೆಯಾಗಿ ಮಾಡ್ಕೊಂಡಿದ್ದಾರಲ್ಲ. ಜೀವನ ಪೂರ್ತಿ ಇವರಿಗಾಗಿ ನಾನು ಜೀವ ತೇದು ದುಡಿದು ಗಳಿಸಿದ್ದನ್ನೆಲ್ಲ ಇವರಿಗೆ ಸುರಿಯಬೇಕೇ? ಮದುವೆಯಾದ ತಪ್ಪಿಗೆ ಈ ವೇದನೆಯೇ? ನನ್ನ ಗರಿಬಿಲ್ಲದಂತೆ ನನ್ನ ಕಂಗಳು ತುಂಬಿದವು. ಇತ್ತೀಚೆಗೆ ಇವರ ಬಗ್ಗೆ ನನಗೆ ಕೋಪವೇ ಬರ್ತಿತ್ತು. ನಯವಾಗಿ ಮಾತನಾಡಿ ಎಲ್ಲವನ್ನ ಕಸಿದುಕೊಳ್ಳುತ್ತಿರುವ ಗೋಮುಖ ವ್ಯಾಘ್ರ ಎನಿಸದೇ ಇರಲಿಲ್ಲ. ಮೊನ್ನೆ ಭಾನುವಾರ ಅಪರೂಪಕ್ಕೆ ಸಿನಿಮಾಗೆ ಹೊರಟಾಗ, ಕುಸುಮ್, ನನ್ನ ಹತ್ತಿರ ಎರಡೇ ರೂಪಾಯಿ ಇರೋದು, ಇದೊಂದು ಸಾರಿ ನೀನೇ ಟಿಕೆಟ್ ತಗೊಳಪ್ಪ ಎಂದು ಮುದ್ದಾಗಿ ಒಲಿದಿದ್ದರು. ಅದೇನೂ ನನಗೆ ಹೊಸದಲ್ಲವಲ್ಲ, ಪ್ರತಿ ಬಾರಿಯೂ ನಾನೇ ತಾನೇ ತೆಗೆದುಕೊಳ್ತಾ ಇದ್ದದ್ದು. ಟಿಕೆಟ್ ತೆಗೆದುಕೊಂಡಿದ್ದೆ. ನಂತರ ಹೋಟೆಲ್ನಲ್ಲಿ ತಿಂಡಿ ತಿಂದು ಕಾಫಿ ಕುಡಿದು ಬಿಲ್ಲನ್ನ ನಾನೇ ತೆತ್ತಾಗ ಇವರು ಮೌನದ ಮೊರೆ ಹೊಕ್ಕಿದ್ದರು.
ಬಿಲ್ಲನ್ನು ನಾನೇ
ಕಟ್ಟಿಕೊಂಡವಳಿಗಾಗಿ ತನ್ನ ಸಂಪಾದನೆಯಲ್ಲಿ ಕಿಲುಬು ಕಾಸು ಖರ್ಚು ಮಾಡದ ಇವರ ಬಗ್ಗೆ ನನಗೆ ಅಸಹ್ಯ ಭಾವನೆ ಮೂಡುತ್ತದೆ. ನನ್ನ ಗಂಡನೇ ಪ್ರೀತಿಯಿಂದ ನನಗಾಗಿ ಖರ್ಚು ಮಾಡುವ ದಿನ ಬರುವುದೇ ಇಲ್ವೇನೋ ಅನಿಸುತ್ತದೆ. ಯಾರಿಗಾಗೋ ನನ್ನ ದುಡಿತದ ಗಳಿಕೆ, ನನ್ನ ಹಣದಲ್ಲಿ ನನಗೆ ಬೇಕಾದುದನ್ನ ಕೊಳ್ಳಲು ಸ್ವಾತಂತ್ರ್ಯವಿಲ್ಲ. ಯಾಕೆ ಬೇಕು ಈ ಬದುಕು? ಯಾವ ಹೆಣ್ಣಿಗೆ ತಾನೇ ತನ್ನ ಗಂಡನೇ ಕೊಡಿಸುವ ವಸ್ತುವಿನಲ್ಲಿ ಅಕ್ಕರೆ ಇರುವುದಿಲ್ಲ. ತಾನೆಷ್ಟೇ ಜೋಪಾನವಾಗಿ ಕಾಯ್ದಿಡುವ ಭಾವುಕಳಾದ ನನಗೆ ನನ್ನವರಿಂದ ಇದುವರೆಗೂ ಯಾವ ಪ್ರೀತಿಯ ಉಡುಗೊರೆಯೂ ದೊರಕಿಲ್ಲ. ನನ್ನ ಮನಸ್ಸಿಗಾಗಿರುವ ಘಾಸಿ ಇವ್ರಿಗೇನು ಗೊತ್ತು? ಎಲ್ಲಕ್ಕೂ ನನ್ನ ಅತ್ತೆ ಮನೆಯವರು ಹೇಳುವ ವಾಕ್ಯ ಒಂದೇ, ಮದುವೆಯಲ್ಲಿ ನಾವೇನು ತಗೊಂಡಿಲ್ಲ ಅಂತ. ಎಲ್ಲ ಪತ್ರಿಕೆಗಳಲ್ಲಿ ಬರುವಂತೆ ದಿನವೂ ಎಲ್ಲ ಕಡೆಯೂ ನಡೆಯುವಂತಹ ವರದಕ್ಷಿಣೆಯ ಆಸೆಗಾಗಿ ನನಗೆ ಅವರು ಸೀಮೆಎಣ್ಣೆ ಸುರಿದು ಬೆಂಕಿ ಕೊಡಲಿಲ್ಲ. ಆದರೆ ಪ್ರತಿದಿನವೂ ಪ್ರತಿ ಕ್ಷಣವೂ ಇಂಚು ಇಂಚಾಗಿ ನನ್ನನ್ನು ಜೀವಂತ ಕೊಲ್ಲುತ್ತಿದ್ದಾರೆ. ಅಣು ಅಣುವಾಗಿ ನನ್ನ ದೇಹ ಬೆಂದು ಹೋಗುತ್ತಿದೆ. ಇದಕ್ಕೆ ಯಾವ ಕಾನೂನಿನ ಮೊರೆ ಹೋಗಲಿ? ಎಲ್ಲರ ದೃಷ್ಟಿಯಲ್ಲಿ ಕುಸುಮನ ಗಂಡ ಹೇಮಂತ ದೇವರಂತಹ ಮನುಷ್ಯ. ಆದರೆ ನನ್ನ ಪಾಲಿಗೆ ಆ ರಾತ್ರಿ ಬಂದ ನನ್ನವರು, ಕುಸುಮ್ ಯಾಕಪ್ಪ ಒಂಥರ ಇದೆಯಾ ಎಂದು ನನ್ನ ಕುಶಲ ವಿಚಾರಿಸಿದಾಗ ದುಡ್ಡಿಗೆ ಪೀಠಿಕೆ ಇದೆಂದು ನನಗರಿವಾಗದೇ ಇರುವುದಿಲ್ಲ. ಎಷ್ಟು ದುಡ್ಡು ಬೇಕು ಎಂದು ಕೇಳಲು ಮುಂದಾದ ನಾಲಿಗೆಗೆ ಬಲವಂತವಾಗಿ ಕಡಿವಾಣ ಹಾಕುತ್ತೇನೆ. ಕುಸು, ನೀನು ನಿನ್ನ ಖರ್ಚಿಗೆ ಅಂತ ಸ್ವಲ್ಪ ದುಡ್ಡು ಇಟ್ಕೊಂಡಿರ್ತೀಯಲ್ಲ, ಅದರಲ್ಲಿ ಏನಾದರೂ ಉಳಿಸಿದ್ರೆ ಕೊಡು. ಅಮ್ಮ ಬಹಳ ದಿವಸದಿಂದ ಕಾಶಿಗೆ ಹೋಗ್ಬೇಕು ಅಂತಿದ್ದಾಳೆ, ನನ್ನ ಫ್ರೆಂಡ್ ತಾಯಿನೂ ಹೋಗ್ತಿದ್ದಾರೆ, ಆಕೆ ಜೊತೆ ಅಮ್ಮನನ್ನ ಕಳಿಸಿಕೊಡೋಣ ಅಂತ ಎಂದು ಮೃದುವಾಗಿ ನುಡಿದಾಗ ಮುಖ ತಿರುಗಿಸಿದ ನಾನು ನಿದ್ರೆ ಬಂದವಳಂತೆ ನಟಿಸುತ್ತೇನೆ. ಮೈ ಮನದಲ್ಲೆಲ್ಲ ಹುರಿ ಏಳುತ್ತದೆ. ಆ ದಿನ ನಾನು ತಪ್ಪಿಸಿಕೊಂಡರೂ ನಾಳೆಯ ದಿನವಾದರೂ ಏನಾದರೂ ಹೇಳಲೇಬೇಕು. ಇದಕ್ಕೆಂದು ಕೊನೆ? ಇವರ ಬೇಡಿಕೆಗಳು ಒಂದಾದ ಮೇಲೆ ಮತ್ತೊಂದು. ಇದಕ್ಕೆಂದು ಪರಿಹಾರ? ಇದಕ್ಕಿಂತ ಜೀವಂತವಾಗಿ ಸುಡಲು ಯತ್ನಿಸಿದ್ರೆ ಪೊಲೀಸರಿಗೆ ದೂರು ಕೊಟ್ಟು ಕಾನೂನಿನ ರಕ್ಷಣೆ ಪಡೆಯಬಹುದು. ಆದರೆ ಈ ಮಾನಸಿಕ ಹಿಂಸೆಗೆ ಅಂತ್ಯವೇ ಇಲ್ಲ. ದಿನನಿತ್ಯ ಇದೇ ಗೋಳು. ಆದ್ದರಿಂದ ಇದಕ್ಕೊಂದು ಪರಿಹಾರ ಕಂಡುಹಿಡಿಯಲೇಬೇಕು. ಇವರಿಗೆ ತಕ್ಕ ಬುದ್ಧಿ ಕಲಿಸಲೇಬೇಕು. ತಾನು ತಗ್ಗಿ ನೀಡಿದ್ರೆ ಮತ್ತಷ್ಟು ತುಳಿದು ನಯವಾಗಿಯೇ ದುಡಿಸಿ ಸುಲಿಗೆ ಮಾಡ್ತಾರೆ. ಆದ್ದರಿಂದ ನಾನು ಇಂತಹ ಬದುಕಿಗೆ ವಿರಾಮ ಹಾಕಲೇಬೇಕು. ಬಂಡಾಯವೇ ಇಂತಹ ಬದುಕಿಗೆ ಸರಿಯಾದ ಧ್ವನಿ. ದೃಢ ಸಂಕಲ್ಪ ಮಾಡಿ ನಿರ್ಧಾರವನ್ನ ಕಾರ್ಯಗತ ಮಾಡಿಯೇ ಬಿಡುತ್ತೇನೆ. ಹೇಮಂತ, ನಾನು ನಿಮ್ಮಿಂದ ದೂರ ಹೋಗುತ್ತಿದ್ದೇನೆ. ಸಾಯಲಂತೂ ಖಂಡಿತ ಅಲ್ಲ. ಯಾರಿಗಾಗಿಯೋ ನಾನೇಕೆ ದುಡಿಯಬೇಕು? ನನಗಾಗಿ ದುಡಿದು ಬದುಕುತ್ತೇನೆ. ನಿಮ್ಮವರನ್ನೆಲ್ಲ ಬಿಟ್ಟು ಬನ್ನಿ ಎಂದು ನಾನು ಹೇಳ್ತಾ ಇಲ್ಲ. ನಿಮಗೆ ನಾನು ಆರ್ಥಿಕವಾಗಿ ಕೊಂಚ ಮಟ್ಟಿಗೆ ಸಹಾಯ ಮಾಡಬಲ್ಲೆನೆ ಹೊರತು ನಿಮ್ಮ ಸಂಸಾರವನ್ನ ಸಾಕಲಾರೆ. ನನ್ನ ನೆಮ್ಮದಿ, ನನ್ನ ಸುಖವನ್ನ ಬಲಿಯಾಗಿ ಕೊಡ್ಲಾರೆ. ನಿಮಗೆ ಎಂದು ನನಗಾಗಿ ನಾಲ್ಕಾಣೆಯನ್ನಾದರೂ ನಿಮ್ಮ ಸಂಪಾದನೆಯಲ್ಲಿ ಖರ್ಚು ಮಾಡುವ ಮನಸ್ಸು, ಯೋಗ್ಯತೆ, ಕ್ಷಮಿಸಿ, ಆಗನ್ನದೇ ವಿಧಿಯಿಲ್ಲ. ಬರುವುದೋ ಅಂದು ಬನ್ನಿ. ಆ ದಿವಸಕ್ಕಾಗಿ ಕಾದಿರುತ್ತೇನೆ. ಕುಸುಮ. ಪತ್ರ ಬರೆದಿಟ್ಟು ಹೊರಗಡೆ ಬಂದಾಗ ತಲೆ ಮೇಲಿನ ಭಾರವನ್ನ ಇಳಿಸಿದಂತಾಗಿ ಹಗುರವಾಗುತ್ತದೆ ಮೈಮನ. ಕೊನೆಗೂ ನನ್ನ ಬದುಕಿಗೆ ಈ ರೀತಿ ಪರಿಹಾರ ಕಂಡುಕೊಳ್ಬೇಕಾಯ್ತಲ್ಲ ಎಂದು ಮರುಗುತ್ತೇನೆ. ಮತ್ತೊಂದು ಕಥೆಯೊಂದಿಗೆ ಭೇಟಿಯಾಗೋಣ. ಧನ್ಯವಾದಗಳು.